ಈ ಒಂದು ಕ್ಯೂಬ್ನ ದಿನ ನೀರಲ್ಲಿ ಹಾಕಿ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ. ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೊಳೆಯೋದಾಗಿರ್ಬೋದು ಅಥವಾ ನಿಮ್ಮ ಬಾಡಿಯಲ್ಲಿ ಆಗುವಂಥ ಚೇಂಜಸ್ ಆಗಿರ್ಬೋದು, ನೀವೇ ನೋಡಿ ತುಂಬಾ ಆಶ್ಚರ್ಯ ಪಡ್ತೀರಾ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂತಹ ಒಂದು ಆರೋಗ್ಯಕರವಾದ ಕ್ಯೂಬ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಬೆಟ್ಟದ ನಲ್ಲಿಕಾಯಿನ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎಷ್ಟು ಕ್ವಾಂಟಿಟಿ ಬೇಕಾಗಿರುತ್ತೆ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ಳಿ. ಫಸ್ಟಿಗೆ ಸ್ವಲ್ಪ ಮಾಡಿಟ್ಕೊಳ್ಳಿ, ಅದಾದಮೇಲೆ ಅದು ಖಾಲಿ ಆದಮೇಲೆ ಸಪೋಸ್ ನಿಮಗೆ ಬೇಕು ಅನಿಸಿದ್ರೆ ಮತ್ತೆ ಮಾಡ್ಕೊಬೋದು. ಇನ್ನು ಈ ಬೆಟ್ಟದ ನಲ್ಲಿಕಾಯಿನ ಉಪಯೋಗನ ನೋಡ್ತಾ ಹೋಗೋದಾದರೆ ಇದು ತುಂಬಾ ಉಪಯೋಗ ಇರುವಂತಹ ಅಥವಾ ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂತಹ ಒಂದು ಕಾಯಿ ಅಂತಲೇ ಹೇಳ್ಬೋದು. ಇದನ್ನು ನಿಯಮಿತವಾಗಿ ಬಳಸ್ತಾ ಬಂದರೆ ನಮ್ಮ ಕೂದಲ ಆರೈಕೆಗೆ ಅಥವಾ ಕೂದಲ ಬೆಳವಣಿಗೆಗೆ ತುಂಬಾ ಉಪಯೋಗವಾಗಿದೆ. ಮತ್ತು ಇದು ನಾರಿನಾಂಶ ಜಾಸ್ತಿ ಇರೋದ್ರಿಂದ ನಮಗೆ ಜೀರ್ಣಕ್ರಿಯೆಗಾಗಿರ್ಬೋದು ಅಥವಾ ಗಟ್ ಹೆಲ್ತ್ಗಾಗಿರ್ಬೋದು ತುಂಬಾ ಬೆನಿಫಿಟ್ ಇದೆ. ಮತ್ತು ಇದನ್ನು ಇದರಲ್ಲಿ ವಿಟಮಿನ್ ಸಿ ಅಂಶ ಜಾಸ್ತಿಯಾಗಿರೋದ್ರಿಂದ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ನಲ್ಲಿ ತುಂಬಾ ಚೇಂಜಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನಲ್ಲಿರುವಂಥ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಲ್ಲದೆ ಇದನ್ನು ನಾವು ಕ್ರಮೇಣ ತಗೋತಾ ಬರೋದ್ರಿಂದ ನಮ್ಮ ಬಾಡಿಯಲ್ಲಿನ ಇನ್ಸುಲಿನ್ ಪ್ರಮಾಣನ ಕಡಿಮೆ ಮಾಡ್ತಾ ಬರುತ್ತೆ. ನಾವೇನಾದರೂ ನಮ್ಮ ಬಾಡಿಯಲ್ಲಿ ಅಥವಾ ನಮಗೆ ಶುಗರ್ ಕಾಯಿಲೆ ಏನಾದರೂ ಇದ್ದರೆ ಅದನ್ನು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದೀರಾ ಅಂಥವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಂತಲೇ ಹೇಳ್ಬೋದು. ಇದನ್ನ ಒಂದು ಲೋಟ ಕುಡಿಯೋದ್ರಿಂದ ಹೊಟ್ಟೆ ಫುಲ್ ಆಗೋದ್ರಿಂದ ನಮಗೆ ಹಸಿವು ಆಗುವಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಇವಾಗ ಇದೊಂದು ಜ್ಯೂಸನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಟ್ಟದ ನೆಲ್ಲಿಕಾಯಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ, ಜೊತೆಗೆ ಸ್ವಲ್ಪ ಪುದೀನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿನೂ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸಾರಿ ಒಂದು ಆರು ಕಾಳು ಮೆಣಸನ್ನು ಕೂಡ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು. ಜೊತೆಗೆ ಇಲ್ಲಿಗೆ ಕಲ್ಲುಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಕೂಡ ಬೇಕಂದ್ರೆ ಸೇರಿಸ್ಕೊಬೋದು, ಜೊತೆಗೆ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೊಬೋದು. ಇದ್ರ ಜೊ ಇಷ್ಟೆಲ್ಲ ಹಾಕಿದಾದಮೇಲೆ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಫೈನ್ ಪೇಸ್ಟಾಗಿ ಅಥವಾ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ರುಬ್ಕೊಂಡು ಬಂದಿದ್ದೀನಿ. ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ರುಬ್ಕೊಬೇಕು. ಈಗ ರುಬ್ಕೊಂಡಿರೋದನ್ನ ರಸ ತೆಕ್ಕೊಳ್ಳೋಣ. ಈ ರೀತಿ ಒಂದು ಜಾಲರಿನ ಇಟ್ಕೊಂಡು ಈ ರೀತಿ ಅದನ್ನು ಶೋಧಿಸ್ಕೊಂಬಿಡೋಣ. ಆ ಒಂದು ಬಟ್ಟೆನೂ ಕೂಡ ಹಾಕ್ಕೊಂಡು ಶೋಧಿಸ್ಕೊಬೋದು.
ಇದನ್ನು ಕಂಪ್ಲೀಟಾಗಿ ಸೋಸ್ಕೊಂಡು ಒಂದು ಬೌಲಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ ನೋಡಿ ಈ ರೀತಿ. ಈಗ ಇದನ್ನು ನಾವು ಡೈಲಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳೋರು ಒಂದು ಐಸ್ ಕ್ಯೂಬ್ ಥರ ಮಾಡಿಕೊಂಡು ಇಟ್ಕೊಬೋದು. ಅದಕ್ಕೋಸ್ಕರ ನಾನು ಈ ಐಸ್ ಕ್ಯೂಬ್ ಮೋಲ್ಡನ್ನ ತೊಗೊಂಡಿದ್ದೀನಿ. ಇದೇನು ಸಪ್ರೇಟ್ ಮಾಡ್ಕೊಂಡಿದ್ದೀನಲ್ಲ ರಸ, ಅದನ್ನು ಈ ಐಸ್ ಕ್ಯೂಬ್ ಮೋಲ್ಡ್ಗೆ ಹಾಕಿಟ್ಕೊಂಡ್ಬಿಡ್ತೀನಿ. ಇದು ಏನು ಶೋಧಿಸ್ಕೊಂಡಿದ್ವಿ ಅಲ್ವಾ, ಅದು ಸ್ವಲ್ಪ ಗಟ್ಟಿತ್ತಲ್ವ, ಅದನ್ನು ಕೂಡ ಇಲ್ಲಿ ಮೋಲ್ಡಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಬೇಡ ಅಂದವರು ಸ್ಕಿಪ್ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಬರೀ ಜ್ಯೂಸೇ ಆದರೆ ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿ ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಾವು ಬ್ಯುಸಿ ಇರ್ತೀವಿ, ಇದನ್ನು ಡೈಲಿ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅನ್ನೋರು ಈ ರೀತಿ ಒಂದು ಕ್ಯೂಬ್ಗಳನ್ನ ಮಾಡಿಟ್ಕೊಂಡ್ರೆ ನಾವು ಒಂದು ಫಿಫ್ಟೀನ್ ಡೇಸ್ವರೆಗೂ ಕೂಡ ಒಂದೊಂದೇ ಕ್ಯೂಬ್ನ ಯೂಸ್ ಮಾಡಿಕೊಂಡು ಕೂಡ ಕುಡಿತಾ ಬಂದರೆ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದಾಗಿರುತ್ತೆ. ಅದಕ್ಕೋಸ್ಕರ ಬ್ಯುಸಿ ಇದ್ದವರು ಈ ರೀತಿ ಟ್ರೈ ಮಾಡ್ಬೋದು, ಇಲ್ಲ ಅಂದವರು ಫ್ರೆಶ್ ಆಗಿ ಕೂಡ ಡೈಲಿ ಮಾಡಿಕೊಂಡು ಕುಡಿಬೋದು. ಈಗ ಈ ಮೋಲ್ಡ್ಗೆ ನಾನು ಇಲ್ಲಿ ಸಪ್ರೇಟ್ ಮಾಡ್ಕೊಂಡಿರೋವಂಥ ರಸನ ಸೇರಿಸ್ಕೊತಾ ಬರ್ತಾಯಿದ್ದೀನಿ. ಈ ರೀತಿ ಕಂಪ್ಲೀಟಾಗಿ ಸೇರಿಸ್ಕೊಂಡು ಅದನ್ನು ನಾನು ಕ್ಯೂಬ್ ಆಗೋದಕ್ಕೆ ಅಂತ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಏನು ಎದ್ದೇಳ್ತೀವಿ ಅಲ್ವಾ, ಆವಾಗ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ನೀರಿಗೆ ಇದನ್ನು ಒಂದು ಕ್ಯೂಬ್ನ ಅಥವಾ ಎರಡು ಕ್ಯೂಬ್ನ ಹಾಕ್ಕೊಂಡು ಸೇವಿಸ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ಇದನ್ನು ಎತ್ತಿಟ್ಬಿಡ್ತೀನಿ. ನೋಡಿ, ಇದು ಕ್ಯೂಬ್ ಆಗಿದೆ. ಇದೊಂದು ಕ್ಯೂಬ್ನ ನಾನೀಗ ಲೋಟದೊಳಗೆ ಹಾಕ್ಕೊಂಡು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಬೇಡ ಅನ್ನೋರು ನಾರ್ಮಲ್ ವಾಟರಲ್ಲೂ ಕೂಡ ಈ ಕ್ಯೂಬ್ನ ಹಾಕ್ಕೊಂಡು ಕುಡಿಬೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಟ್ರಸ್ಟ್ ಮೀ. ನಾನು ಕೂಡ ಈ ಜ್ಯೂಸನ್ನ ಕುಡಿಯೋದಕ್ಕೆ ಅಥವಾ ಈ ವಾಟರ್ನ ಕುಡಿಯೋದಕ್ಕೆ ಶುರು ಮಾಡಿದ್ದೀನಿ. ನನ್ನ ಬಾಡಿಯಲ್ಲಿ ಆಗಿರ್ಬೋದು ಅಥವಾ ನನ್ನ ಸ್ಕಿನ್ನಲ್ಲೇ ಆಗಿರ್ಬೋದು ತುಂಬಾ ಚೇಂಜಸ್ ಆಗ್ತಾಯಿದೆ. ಸಡನ್ನಾಗಿ ಯಾವುದೂ ಕೂಡ ಚೇಂಜ್ ಆಗೋಲ್ಲ, ಸ್ವಲ್ಪ ಟೈಮ್ ಹೋದ್ಮೇಲೆ ಖಂಡಿತವಾಗ್ಲೂ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. Thank you.